ಆಗಿರ್ತಕ್ಕಂಥ ರಾಕೇಶ್ ಗುರುಗಳು ಒಂದೇ ಐದು ನಿಮಿಷಗಳಲ್ಲಿ ಅವರು ಹೇಳಬೇಕು. ಐದು ನಿಮಿಷಗಳ ನಂತರ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏನಾದರೂ ನಾನು ಕೇಳಬೇಕಾಗಿತ್ತಲ್ಲ ಪ್ರಶ್ನೆಗಳನ್ನ, ನನ್ನ ಅನಿಸಿಕೆಯನ್ನು ಹೇಳಬೇಕಾಗಿತ್ತಲ್ಲ, ನಾನು ಅವರಿಂದ ಏನಾದರೂ ಮಾಹಿತಿ ಪಡಿಬೇಕಾಗಿತ್ತಲ್ಲ ಅಂತಕ್ಕಂಥ ನಿಮ್ಮ ಸುಳುವುಗಳು, ಪ್ರಶ್ನೆಗಳು ಉದ್ಭವಿಸಿದ್ರೆ ಅವುಗಳನ್ನ ತಾವು ನೇರವಾಗಿ ಇವತ್ತು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಕೊಡ್ತೀವಿ. ಅದೊಂದು ಹತ್ತರಿಂದ ಇಪ್ಪತ್ತು ನಿಮಿಷ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ಕೊಡ್ತೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ನಾವು ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ, ಲಾಸ್ಟ್ ಕೊನೆಯದಾಗಿ ಭಾಗಿದಾರರ ಪಾತ್ರ.
ಮೊದಲನೇದಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದಿನ ಪಾಲಕರ ಪೋಷಕರ ಒಂದು ಸಭೆಯಲ್ಲಿ ಆಗಮಿಸಿರುವ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸುತ್ತಾ, ಇಂದಿನ ಇದು ಕೇವಲ ಒನ್ ವೇ ಆಗ್ಬಾರ್ದು. ನಾವು ಶಿಕ್ಷಕರು ಹೇಳೋದು ಪಾಲಕರು ಕೇಳೋದು ಆಗ್ಬಾರ್ದು. ಇವತ್ತಿನ ಕಾರ್ಯಕ್ರಮ ಸಂವಾದ ಆಗ್ಬೇಕು ಅಂತೇಳಿ ಕಾರ್ಯಕ್ರಮ ಇದೆ. ಆದ್ರೂ ಸಹಿತ ಕೆಲವೊಂದು ವಿಷಯ ಮಂಡನೆ ಮಾಡ್ಬೇಕು ನಾವು. ಶಿಕ್ಷಕರು ವಿಷ ಶಿಕ್ಷಕರಿಂದ ವಿಷಯ ಮಂಡನೆ ಆಗ್ಬೇಕು ಅಂತೇಳಿ ವಿಷಯಗಳನ್ನ ನಮಗೆ ಕೊಟ್ಟಿದ್ದಾರೆ. ನನ್ನ ಮಾತು ಮುಗಿದ್ಮೇಲೆ ನೀವು ಸಹಿತ ಪೋಷಕರು, ಪಾಲಕರು, ಗ್ರಾಮಸ್ಥರು ಆ, ಸ- ಸಂವಾದದಲ್ಲಿ ಭಾಗಿ. ಸಂವಾದ ಅಂದ್ರೆ ನೀವು ಮಾತಾಡ್ಬೇಕು, ನಾವು ಮಾತಾಡಿದ್ರಷ್ಟೇ ಸಂವಾದ ಆಗುತ್ತೆ ಅಂತ ಹೇಳಿ ಮಕ್ಕಳು ಸಹಿತ ಮಾತಾಡ್ಬೋದು ಶಾಲೆಗೆ ಸಂಬಂಧಪಟ್ಟಂಗೆ. ಆ, ಇಂದಿನ ವಿಷಯ ಶಾಲೆ ಅಭಿವೃದ್ಧಿಯಲ್ಲಿ.